ಎಲ್ರಿಗೂ ನಮಸ್ಕಾರ. ಈಗ ನಾವು ಮೊದಲನೇ ಮೈಲಿಗಲ್ಲು ಒಂದನೇ ತರಗತಿಯ ಕಾರ್ಡನ್ನು ನೋಡಿದ್ದೇವೆ. ನಾವಿವತ್ತು ಎರಡನೇ ಮೈಲಿಗಲ್ಲು ಒಂದನೇ ತರಗತಿ ನಲಿಕಲಿಯ ಕನ್ನಡ ವಿಷಯದ ಬಗ್ಗೆ ನಾವಿವತ್ತು ಕಲಿಯೋಣ ಮಕ್ಕಳೇ. ಇವತ್ತು ನಾವು ಎರಡನೇ ಮೈಲಿಗಲ್ಲಿನಲ್ಲಿ ಮೊದಲು ಬರುವಂಥದ್ದು ಪೂರ್ವಭಾವಿಯಾಗಿ ಬರುವಂಥ ಚಟುವಟಿಕೆ ಗಾಳಿಪಟ ಅನ್ನುವಂಥ ಹಾಡು. ಸರಿನಾ? ಎಲ್ಲರೂ ಹಾಡೋಣವಾ? ನಾನು ಹಾಡ್ತೀನಿ, ಜೊತೆಗೆ ತಾವುಗಳು ಕೂಡ ಹಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿಸ್ಕೋತಾ ಇದ್ದೇನೆ. ಸರಿನಾ? ಗಾಳಿಪಟ. ಅಣ್ಣನು ಮಾಡಿದ ಗಾಳಿಪಟ, ಬಣ್ಣದ ಹಾಳೆಯ ಗಾಳಿಪಟ, ನೀಲಿಯ ಬಾನಲಿ ತೇಲುವ ಸುಂದರ ಬಾಲಂಗೋಚಿಯ ನನ್ನ ಪಟ, ಬಿದಿರಿನ ಕಡ್ಡಿಯ ಗಾಳಿಪಟ, ಬೆದರದ ಬೆಚ್ಚದ ಗಾಳಿಪಟ, ದಾರವ ಜಗ್ಗಿ ದೂರದಿ ಬಗ್ಗಿ ತಾರೆಯ ನಗಿಸುವ ನನ್ನ ಪಟ. ಎಲ್ಲರೂ ಕೇಳ್ಕೊಂಡಿದ್ದೀರಿ ಅಂತ ಹಾಡೆಲ್ಲರಿಗೂ ಇಷ್ಟ ಆಯ್ತಾ? ಸರಿ, ಈಗ ನಾವು ಇಲ್ಲಿ ಈ ಚಿತ್ರದಲ್ಲಿ ಏನು ಕಾಣಿಸ್ತಾ ಇದೆ ನೋಡಿ, ಚಿತ್ರವನ್ನು ಹೆಸರಿಸು ಅಂತ ಹೇಳಿ ಇದು ಕಾರ್ಡು, ಹೌದಾ? ಫಸ್ಟ್ ನಮ್ಗೆ ಏನು ಕಾಣಿಸ್ತಾ ಇದೆ ಇಲ್ಲಿ ನೋಡಿ ಎಲ್ಲರ ಮಕ್ಕಳೇ, ಇದೇನು ಮರ, ಇದು ಬಸವ. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಮರ, ಬಸವ. ನೆಕ್ಸ್ಟ್ ಈಗ ಇನ್ನೊಂದು ಕಾರ್ಡ್ ಕಾಣಿಸ್ತಾ ಇದೆ ನೋಡಿ, ಜನ ನಗ, ಜನ ನಗ. ಜನರು ಕಾಣಿಸ್ತಾ ಇದ್ದಾರಲ್ವಾ ಇಲ್ಲಿ? ಸರಿ, ಈಗ ಇಲ್ಲಿ ನೋಡಿ ಇನ್ನೊಂದು ಕಾರ್ಡ್ ಕಾಣಿಸ್ತಾ ಇದೆ. ಇಲ್ಲಿ ನೀವೆಲ್ಲ ಈ ಅಕ್ಷರಗಳನ್ನ ಕಲ್ತಿದ್ರಿ ಅಂತ ನಾನು ಅನ್ಕೊಳ್ತೇನೆ. ಇಲ್ಲಿ ಕೆಲವೊಂದು ಅಕ್ಷರಗಳು ಕಾಣಿಸ್ತಾ ಇದೆಯಲ್ವಾ? ಈ ಅಕ್ಷರಗಳು ಯಾವ್ಯಾವ್ದು ಅಂತೇಳಿ ಗುರ್ತಿಡ್ತೀರಾ? ಜ, ವ, ಮ, ಬ, ನ. ಜ, ವ, ಮ, ಬ, ನ. ಜ, ವ, ಮ, ಬ, ನ ಕಾಣಿಸ್ತಾ ಇದೆಯಾ? ಇಲ್ಲಿ ಚಿತ್ರನೂ ಕಾಣಿಸ್ತಾ ಇದೆ ಅಲ್ವಾ? ಜ, ವ, ಮ, ಬ, ನ. ಜ, ವ, ಮ, ಬ, ನ ಕೇಳಿಸ್ತಾ ಇದೆಯಾ? ಈಗ ಜ, ವ, ಮ, ಬ, ನ ಅನ್ನೋದನ್ನು ನೋಡಿದ್ದೀರಿ. ಈಗ ನೆಕ್ಸ್ಟ್ ನೋಡೋದಾದರೆ ಇಲ್ಲಿ ಅಕ್ಷರ ಬರವಣಿಗೆ ಅಂತೇಳಿ ಒಂದು ಚಟುವಟಿಕೆ ಇದೆ, ಹೌದಾ? ಇಲ್ಲಿ ನಿಮ್ಮ ಸ್ಕ್ರೀನ್ ಮೇಲ್ಗಡೆ ಜ ಅಂತೇಳಿ ಕಾಣಿಸ್ತಾ ಇದೆ, ಎಲ್ರಿಗೂ ಕಾಣಿಸ್ತಾ ಇದೆಯಾ? ಸರಿ, ಇಲ್ಲಿ ಜವನ್ನು ಯಾವ ರೀತಿ ಬರಿಬೇಕು ಅನ್ನೋದನ್ನು ನಾನು ತೋರಿಸ್ಕೊಡ್ತೇನೆ.
ನೋಡ್ತಾ ಇರಿ, ಇದ್ಯಾವ ಅಕ್ಷರ? ಜ. ಇನ್ನೊಮ್ಮೆ ನೋಡಿ, ಇದು ಜ. ನೆಕ್ಸ್ಟ್ ನಾವು ನೋಡೋಣ, ಇನ್ನೊಂದು ಸ್ಕ್ರೀನ್ ಮೇಲ್ಗಡೆ ಇನ್ನೊಂದು ಅಕ್ಷರ ಕಾಣಿಸ್ತಾ ಇದೆ. ಇದ್ಯಾವ ಅಕ್ಷರ? ವ. ಇದ್ಯಾವ ಅಕ್ಷರ? ವ. Very good. Next ನೋಡಿ, ಇಲ್ಲೊಂದು ಅಕ್ಷರ ಕಾಣಿಸ್ತಾ ಇದೆ. ಇದು ಯಾವುದು ನೋಡೋಣವಾ? ಇದು ಮ. ಯಾವ ಅಕ್ಷರ ಹೇಳಿ? ಇದು ಮ. ನೆಕ್ಸ್ಟ್ ನೋಡಿ, ಇಲ್ಲೊಂದು ಅಕ್ಷರ ಕಾಣಿಸ್ತಾ ಇದೆ. ಇದು ಬ. ಯಾವ ಅಕ್ಷರ ಇದು? ಬ. ಇನ್ನು ಕೊನೆಯದಾಗಿ ಈ ಮೈಲಿಗಲ್ಲಿನಲ್ಲಿ ಇನ್ನೊಂದು ಅಕ್ಷರ ಇದೆ. ಇದು ಅಕ್ಷರ ನ. ಇದ್ಯಾವ ಅಕ್ಷರ? ಹಿಂಗೆ ಬರಿಬೇಕಿದು ನ. ಈಗ ಅಕ್ಷರಗಳನ್ನೆಲ್ಲ ನೋಡಿದ್ದೀವಿ. ಈಗ ನಿಮ್ಮ ಸ್ಕ್ರೀನ್ ಮೇಲ್ಗಡೆ ಈಗ ಅಕ್ಷರಗಳನ್ನ ಕಲ್ತಾಯ್ತು, ಚಿತ್ರಪದಗಳು ಕಾಣಿಸ್ತಾ ಇದ್ದಾವೆ, ಹೌದಾ? ಇದನ್ನು ಈ ಚಿತ್ರವನ್ನು ಮೊದಲೇ ನೋಡಿದ್ರಿ ನೀವು. ಈಗ ಇಲ್ಲಿರ್ತಕ್ಕಂಥ ಅಕ್ಷರಗಳನ್ನ ಗುರುತಿಸಿ ನೀವು ಚಿತ್ರವನ್ನು ನೋಡ್ತಾ ನೋಡ್ತಾ ಅಕ್ಷರಗಳನ್ನ ನೋಡ್ತಾ ನೋಡ್ತಾ ಈ ಪದಗಳನ್ನು ಗುರುತಿಸ್ಬೇಕಾಗತ್ತೆ. ಮೊದಲಿಗಾಗಿ ನೋಡಿ, ಇಲ್ಲಿ ಏನು ಕಾಣಿಸ್ತಾ ಇದೆ ಹೇಳಿ? ಜ ನ ಜನ, ನ ಗ ನಗ, ಮ ರ ಮರ, ಬ ಸ ವ ಬಸವ, ಜನ ನಗ ಮರ ಬಸವ. ಅರ್ಥ ಆಯ್ತಾ? ನೆಕ್ಸ್ಟ್ ನೋಡಿ, ಈಗ ಇಲ್ಲಿ ಪದಗಳು ಕಾಣಿಸ್ತಾ ಇದ್ದಾವೆ. ಜಗ ವರ ಮಜ ವನ, ನಗರ ದವಸ ನಮನ ಗಗನ, ಮದಗಜ ಜನಮನ, ಅವಸರ ಬರ ಬರ. ಇನ್ನೊಮ್ಮೆ ನೋಡಿ, ಜ ಗ ವ ರ ಮ ಜ ವ ನ ನ ಗ ರ ದ ವ ಸ ನ ಮ ನ ನಮನ, ಗಗನ, ಮದಗಜ ಜ ನ ಮ ನ ಅ ವ ಸ ರ ಅವಸರ, ಬರ ಬರ, ಸರಿನಾ? ನೆಕ್ಸ್ಟ್ ನೋಡಿ, ಇಲ್ಲಿ ವಾಕ್ಯಗಳನ್ನು ಕೊಟ್ಟಿದ್ದಾರೆ. ಇದನ್ನು ನೋಡೋದಾದರೆ ನಗರದ ಜನ, ನಗರದ ಜನ, ವನದ ಮರ. ಇನ್ನೊಂದೇನು ವಾಕ್ಯ ಇದೆ? ವನದ ಮರ. ಕಾಣಿಸ್ತಾ ಇದೆಯಲ್ವಾ? ಸರಿ, ನೆಕ್ಸ್ಟ್ ನೋಡಿ, ಇಲ್ಲಿ ಹೊಂದಿಸಿ ಬರೆಯಿರಿ, ಚಿತ್ರಗಳಿಗೆ ಪದವನ್ನು ಹೊಂದಿಸು ಅಂಥೇಳಿ. ಈಗ ನಾವು ಹೊಂದಿಸೋಣವಾ? ಈಗ ಆಲ್ರೆಡಿ ಈ ಚಿತ್ರ ನೋಡಿದ್ದೀವಿ ನಾವು. ಇದಕ್ಕೆ ಈ ಅಕ್ಷರಗಳಿಗೆ ಚಿತ್ರಗಳಿಗೆ ಸರಿಯಾದ ಪದವನ್ನು ನಾವು ಹೊಂದಿಸೋಣ. ಇಲ್ಲಿ ಮೊದಲು ಏನಿದೆ ಚಿತ್ರ? ಜನ ಇದೆ. ಇಲ್ಲಿ ಎಲ್ಲಿದೆ ಹುಡುಕಾಡೋಣ? ಇದಿದೆ, ಕರೆಕ್ಟ್ ಇದೆಯಾ? ಸರಿ, ಇಲ್ಲೊಂದು ಚಿತ್ರ ಕಾಣಿಸ್ತಾ ಇದೆಯಲ್ಲ, ಇದ್ಯಾವುದು? ನಗರ. ನಗರ ಕಾಣಿಸ್ತಾ ಇದೆಯಲ್ವಾ? ಇಲ್ಲಿ ನಗರ ಇಲ್ಲಿದೆ. ಇಲ್ಲಿ ಮರ ಅಂತಿದೆ. ಮರಕ್ಕೆ ಮರ ಅನ್ನೋದನ್ನು ಹೊಂದಿಸೋದಾದರೆ ಇಲ್ಲಿದೆ. ನೆಕ್ಸ್ಟ್ ಇದೇನಿದೆ? ಗಜ. ಇದು ವನ. ಇದು ನೋಡೋದಾದರೆ ನಗ. ನೆಕ್ಸ್ಟ್ ಇದು ಯಾವುದು? ಇನ್ನು ಉಳ್ಕೊಂಡಿದ್ದನ್ನು ಹುಡ್ಕೋಣ. ಬಸವ. ಇದು ಮನೆ ಇದೆಯಲ್ವಾ, ಇದಕ್ಕೆ ಇನ್ನೊಂದು ಹೆಸರು ಸದನ. ಸರಿನಾ? ಅರ್ಥ ಆಯ್ತಾ ಎಲ್ರಿಗೂ? ನೆಕ್ಸ್ಟ್ ಮುಂದಿನ ಕಾರ್ಡ್ ನೋಡೋದಾದರೆ ಮುಗೀತು. ಎರಡನೇ ಮೈಲಿಗಲ್ಲಿನ ಎಲ್ಲ ಕಾರ್ಡ್ಗಳನ್ನು ನಾವು ಇವತ್ತು ಮುಗಿಸಿದ್ದೀವಿ. ಇದನ್ನು ಇನ್ನೊಮ್ಮೆ ಪ್ರಾಕ್ಟೀಸ್ ಮಾಡಿ ಸರಿಯಾಗಿ ಓದ್ಕೊಳ್ರಿ. ನಾಳೆ ದಿನ ನನಗೆ ಎಲ್ಲವನ್ನ ಓದಿ ಹೇಳಬೇಕು, ಸರಿನಾ? ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಧನ್ಯವಾದಗಳು. ಇವತ್ತು ನಾವು ಕಾರ್ಡ್ ಕಲ್ತಿರ್ತಕ್ಕಂತಹ ಮೈಲಿಗಲ್ಲು ಎರಡನೇ ಮೈಲಿಗಲ್ಲು. ಅಕ್ಷರಗಳು ಜ, ವ, ಮ, ಬ, ನ. Thank you, ಧನ್ಯವಾದಗಳು ಮಕ್ಕಳೇ.